Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KEA 708 ಹುದ್ದೆಗಳ ಒಂದು ಏನು ಗ್ರೂಪ್ ಸಿ ಹುದ್ದೆಗಳನ್ನ ಹೊರಡಿಸಿತ್ತು. ಇವುಗಳ ಒಂದು HK ವಿಭಾಗದ ಒಂದು ಪರೀಕ್ಷೆ ಏನು FDA ಮತ್ತು ಸಹಾಯಕ ಲೆಕ್ಕಿಗ ಮತ್ತು ಮಾರಾಟ ಪ್ರತಿನಿಧಿ ಈ ಹುದ್ದೆಗಳಿಗೆ ಒಂದು ಎಕ್ಸಾಮನ್ನು 21ನೇ ತಾರೀಕು ನಡೀತು ಸ್ನೇಹಿತರೆ. ಬಟ್ ಇದೇ ದಿನಾಂಕದಂದೇ ನಾವು ಪೇಪರ್ 1 ಮತ್ತು ಪೇಪರ್ 2 ನಡೆದ ಕಾರಣಕ್ಕಾಗಿ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ನಾನು ಈಗಾಗಲೇ ಮಾಡಿದ್ದೆ. ಬಟ್ ಅದು ಓವರಾಲ್ ಎಲ್ಲ ಕ್ಯಾಟಗರಿಗೆ ಸಂಬಂಧಿಸಿರುವಂಥದ್ದು. ಬಟ್ ಈ ಒಂದು ವಿಡಿಯೋದಲ್ಲಿ ನಾವು ಕ್ಯಾಟಗರಿ ವೈಸ್ ಎಷ್ಟು ಕಟ್ ಆಫ್ ಇರಬಹುದು ಎಂಬುದನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ ಅಂತ ಇದ್ಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಅಲ್ಲಿ ನಾವು ನಿಮಗೆ ಎಲ್ಲ ರೀತಿಯಾದಂತಹ ತರಗತಿಗಳನ್ನ ಸಹ ಮಾಡಿದ್ದೇವೆ ಕೆಲವು ಸಹ. ಓಕೆ, ನಿಮಗೆ 6ರಿಂದ 8ನೇ ತರಗತಿ ಸಮಾಜ ವಿಜ್ಞಾನ ತರಗತಿಗಳಿಗೂ ಸಹ ಮಾಡಿದ್ದೇವೆ. ಒಂದೆರಡು ತರಗತಿ ಇವೆ ಆಲ್ರೆಡಿ. ಬಟ್ ಇನ್ನೂ ಸಹ ತರಗತಿಗಳನ್ನ ಆ್ಯಡ್ ಮಾಡ್ತೀವಿ. ಹಾಗಾಗಿ ನೀವು ಜಾಯ್ನ್ ಆಗಿ ಉಪಯೋಗ ಪಡ್ಕೋಬೋದು. ಇದರಲ್ಲಿ ಮ್ಯಾಥ್ಸ್ ಸೈನ್ಸು ಸಹ ಆ್ಯಡ್ ಆಗ್ತದೆ. ಓಕೆ, ಈಗ ನೋಡ್ಬೋದು ಒಟ್ಟಾರೆ ಹುದ್ದೆಗಳ ಸಂಖ್ಯೆ ನೋಡಿದರೆ ಪ್ರಥಮ ದರ್ಜೆ ಸಹಾಯಕ ಮತ್ತು ಪ್ರಥಮ ದರ್ಜೆ ಕೋರ್ಟ್ ಕ್ಲರ್ಕ್ ರೆವೆನ್ಯೂ ಇನ್ಸ್ಪೆಕ್ಟರ್ ಇಲ್ಲಿ ಒಂದು ಹುದ್ದೆ. ನೆಕ್ಸ್ಟ್ ಸಹಾಯಕ ಲೆಕ್ಕಿಗ ಸಹ ನಡೀತು 13 ಹುದ್ದೆ. ಬಟ್ ಪ್ರಥಮ ದರ್ಜೆ ಸಹಾಯಕರದ್ದು ನೋಡೋದಾದರೆ 16 ಹುದ್ದೆ. ಟೋಟಲಾಗಿ 17 ಹುದ್ದೆ ಪ್ರಥಮ ದರ್ಜೆ ಸಹಾಯಕರದ್ದು FDA. ಆದರೆ ಈ 17 ಹುದ್ದೆದ್ದು ಕಟ್ ಆಫ್ ಎಷ್ಟು ಹೋಗ್ಬೋದು, ಇದಕ್ಕೆ ಅರ್ಜಿ ಸಲ್ಲಿಸಿದಂಥವರ ಸಂಖ್ಯೆ ಎಷ್ಟಪ್ಪ ಅಂತಂದರೆ 20,000ಕ್ಕೂ ಅಧಿಕ. ಓಕೆ, ಈ 20,000ಕ್ಕೂ ಅಧಿಕ ಜನ ಅರ್ಜಿಯನ್ನು ಸಲ್ಲಿಸಿದರೆ ಈ 17 ಹುದ್ದೆಯಲ್ಲಿ 20,000 ಅಂದ್ಕೊಳ್ರಿ ಅರ್ಜಿ ಸಲ್ಲಿಸಿದವರು. ಪರೀಕ್ಷೆಗೆ ಅಟೆಂಡ್ ಆದಂಥವರು ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ ಒಂದು 10ರಿಂದ 15,000 ಆಗಿರ್ಬೋದು. ಹಾಗಾಗಿ ಇದರ ಒಂದು ಕಟ್ ಆಫ್ ಎಷ್ಟು ಹೋಗ್ಬೋದು ಅಂತ ನೋಡಿದರೆ ಇದರೊಂದು ಪೇಪರ್ ಲೆವೆಲನ್ನು ನೋಡಬೇಕಾಗ್ತದೆ. ಫಸ್ಟು ಪೇಪರ್ ಲೆವೆಲ್ ಬಂದುಬಿಟ್ಟು ಪೇಪರ್ 1 ಮತ್ತು ಪೇಪರ್ 2. ಏನು ಪೇಪರ್ 1 ಇದೆ GK ಮತ್ತು ಪೇಪರ್ 2 ಏನಿದೆ ಕಮ್ಯುನಿಕೇಷನ್. ಓಕೆ, ಕಮ್ಯುನಿಕೇಷನ್ ಪೇಪರ್ ಇವೆರಡರದ್ದು ಸಹ ಏನು GK paper, ಏನು GK paper ಮತ್ತು ಕಮ್ಯುನಿಕೇಷನ್ ಪೇಪರು. ಓಕೆ, ಇವೆರಡರದ್ದು ಸಹ 100 100 ಅಂಕ ಇತ್ತು ಸ್ನೇಹಿತರೆ. ಓಕೆ, ಎಷ್ಟು? 100 ಅಂಕಗಳು. ಈ 100 100 ಅಂಕ ಇದ್ದರೆ ಇವುಗಳ ಒಂದು ಕಟ್ ಆಫ್ ಎಷ್ಟು ಹೋಗಬಹುದು ಅಂದರೆ ಪೇಪರ್ ಲೆವೆಲ್ ಎಷ್ಟಿತ್ತು ಅಂತ ನೋಡೋದಾದರೆ, ಪೇಪರ್ ಲೆವೆಲ್ ಬಂದುಬಿಟ್ಟು ಯಾವುದೇ ಕಾರಣಕ್ಕೂ ಇದು ಏನಂತಂದರೆ ಈಸಿಯಾಗಿ ಇರಲಿಲ್ಲ. ಇದು ಮಾಡ್ರೇಟ್ ಟು ಹಾರ್ಡ್ ಒಂದು ಲೆವೆಲ್ಲಿ ಇದ್ದಂತಹ ಪ್ರಶ್ನೆ ಪತ್ರಿಕೆಗಳು ಎರಡೂ ಸಹ. ಓಕೆ, ಮಾಡ್ರೇಟ್ ಟು ಹಾರ್ಡ್. ಹಾಗಾಗಿ ಇದರ ಒಂದು ಕಟ್ ಆಫ್ ಎಷ್ಟು ಹೋಗ್ಬೋದು ಅಂತ ನೋಡೋದಾದರೆ, ಪೇಪರ್ 1ನಲ್ಲಿ ಮತ್ತು ಪೇಪರ್ 2 ಎರಡು ಕೂಡಿ ಹೇಳ್ತೀನಿ. ಟೋಟ್ಲಾಗಿ 200 ಅಂಕಕ್ಕೆ ನೀವು GM ಆಗಿದ್ದರೆ 140+ ಹೋಗ್ಬೋದು. ಯಾಕಂತಂದರೆ ಮಾಡ್ರೇಟ್ ಇದ್ರೂ ಸಹ ಪೋಸ್ಟ್ ಕಡಿಮೆ ಇವೆ, ಆ ಒಂದು ಕಾರಣಕ್ಕಾಗಿ. ನೆಕ್ಸ್ಟು ಕ್ಯಾಟಗರಿ 1, 2A, 2B, 3A, 3B ಈ ಎಲ್ಲ ಕ್ಯಾಟಗರಿಯವರು 135+ ಇದ್ದರೂ ನೀವು ಸೇಫಲ್ಲಿ ಇರ್ತೀರ. ಓಕೆ, ನೆಕ್ಸ್ಟ್ SC ST ಇವರು ಸಹ 130+ ಇರಲೇಬೇಕು. ಈ ರೀತಿಯಾಗಿ ಕಟ್ ಆಫು ಹೋಗುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಇದು FDA ಒಂದು ಏನಿದೆ ಅದಕ್ಕೆ ಅನ್ವಯಿಸುವಂಥದ್ದು. ಅದೇ ರೀತಿಯಾಗಿ ಸಹಾಯಕ ಲೆಕ್ಕಿಗ ಆ ಒಂದು ಹುದ್ದೆಯನ್ನು ಸಹ ನೋಡಿದಾಗ ಅದರಲ್ಲೂ ಸಹ ಅಷ್ಟೇ ಕಟ್ ಆಫು ಹೋಗ್ತದೆ ಸ್ನೇಹಿತರೆ. ಯಾಕಂತಂದರೆ ಅದರಲ್ಲಿ 13 ಹುದ್ದೆಗಳಿವೆ, ಹಾಗಾಗಿ ಅಪ್ಲಿಕೇಶನ್ ಹಾಕಿದವರು ಸಹ ಕಡಿಮೆ. ಇನ್ನು ಸಹಾಯಕ ಒಂದು ಹುದ್ದೆ ಇದ್ರೂ ನೆಕ್ಸ್ಟ್ ಮಾರಾಟ ಪ್ರತಿನಿಧಿ 4 ಹುದ್ದೆ ಇವೆ, ಇದ್ರೂ ಸಹ ಅದೇ ರೇಂಜಲ್ಲಿಯೇ ಕಟ್ ಆಫು ನಿಲ್ಲುವಂಥ ಸಾಧ್ಯತೆ ಇದೆ. ಇದು expected category wise expected cut off ಆಗಿರುವಂಥದ್ದು. ಇದರ ನೀವು ಎಷ್ಟು ಅಂಕಗಳನ್ನ ಪಡೆದುಕೊಂಡಿದ್ದೀರಿ ಏನೋ ಈಗಾಗಲೇ ಕೀ ಆನ್ಸರ್ನ ನೋಡಿದ್ದೀರಾ, ಅದನ್ನು ಕಾಮೆಂಟ್ ಮಾಡಿ. ನಿಮಗೆ ಸಹ ಗೊತ್ತಾಗುತ್ತೆ ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನ ಪಡೀತಾರೆ ಎಂಬುದು. ಹಾಗಾಗಿ ಪ್ರತಿಯೊಬ್ಬರು ಸಹ ನಿಮ್ಮ ಅಂಕಗಳನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.